The Common People Welfare Foundation ಕೆಲವು ದಿನಗಳಿಂದ ನಿಮಾನ್ಸ್ ಹಾಸ್ಪಿಟಲ್ ಬೆಂಗಳೂರಿನ ಗುತ್ತಿಗೆ ನೌಕರರ, ಗುತ್ತಿಗೆ ಸೆಕ್ಯೂರಿಟಿ ಗಾರ್ಡ್ಗಳ ಸಮಾವೇಶವನ್ನು ಮಾಡಿದಾಗ ಅಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಅಲ್ಲಿ ನಡೆಯುತ್ತಿರುವ ಕಾರ್ಮಿಕರ ಹಂಗಿನ ಹಕ್ಕಿನ ಉಲ್ಲಂಘನೆ, ಕಾರ್ಮಿಕರಿಗೆ ಕೊಡುವಂತಹ ಕಷ್ಟಗಳ ಬಗ್ಗೆ ಸಮಾವೇಶವನ್ನು ಮಾಡಿ ನಾವು ಕೇಂದ್ರ ಕಾರ್ಮಿಕ ಆಯೋಗಕ್ಕೆ ಪತ್ರವನ್ನು ಬರೆದಿದ್ದೇವೆ. ಆದರೆ ಕೇಂದ್ರ ಕಾರ್ಮಿಕ ಆಯೋಗವು ಇದುವರೆಗೆ ಯಾವುದೇ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳಲಿಲ್ಲ. ಅದು ಅಲ್ಲದೆ ಅಲ್ಲಿಯ ಚೀಫ್ ಸೆಕ್ರೆಟರಿಗೆ, ಡೈರೆಕ್ಟರಿಗೆ, ಚೇರ್ಮನಿಗೂ ನಾವು ಪತ್ರವನ್ನು ಬರೆದಿದ್ದೇವೆ. ನಮ್ಮ ಬೇಡಿಕೆಗಳೇನೆಂದರೆ, ಗುತ್ತಿಗೆ ನೌಕರರಲ್ಲಿ ಕೆಲಸ ಮಾಡುವ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಗ್ರ್ಯಾಚ್ಯುಟಿಯನ್ನು ಕೊಡಬೇಕೆಂದು ಲೇಬರ್ ಕಮಿಷನ್ ಅದನ್ನು ಪಾಸು ಮಾಡಿದ್ದರು. ಪಾಸು ಮಾಡಿದರೂ ಕೂಡ ಆ ಗ್ರ್ಯಾಚ್ಯುಟಿಯನ್ನು ನಿಮಾನ್ಸ್ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಇದುವರೆಗೆ ಕೊಡಲಿಲ್ಲ. ಅವರಿಗೆ ಕೊಡುವುದರ ಬದಲು ನಮ್ಮ ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟಿಗೆ ಅಪೀಲ್ ಮಾಡಿ ಸ್ಟೇಯನ್ನು ತಂದಿದ್ದಾರೆ. ನಾವು ಇಲ್ಲಿ ಕೇಳುವ ಒಂದೇ ಪ್ರಶ್ನೆ, ಯಾವುದೇ ಕೇಂದ್ರ ಸರ್ಕಾರವಾಗಿರಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಪ್ರತಿಯೊಬ್ಬ ಕಾರ್ಮಿಕರಿಗೆ ಕಾನೂನಾತ್ಮಕವಾಗಿ 5 ವರ್ಷ ಮುಗಿದ ನಂತರ ಗ್ರ್ಯಾಚ್ಯುಟಿಯನ್ನು ಕೊಡೋದು ಕ್ರಮವಾಗಿದೆ. ಇದು ನಮ್ಮ ಕಾರ್ಮಿಕ ಕಾನೂನುಗಳಲ್ಲಿ ಬರೆದ ವಿಷಯ. ಆದರೆ ನಿಮಾನ್ಸ್ ಹಾಸ್ಪಿಟಲ್ಲು ಅಷ್ಟು ದೊಡ್ಡ ಹಾಸ್ಪಿಟಲ್, ಈ ಇಂಡಿಯಾಕ್ಕೆ ಒಂದು ಶ್ರೇಷ್ಠವಾದ ಆಸ್ಪತ್ರೆ ಆಗಿ ಇಲ್ಲಿಯ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಅವರ ಗ್ರ್ಯಾಚ್ಯುಟಿಯನ್ನು ಕೊಡುವುದಕ್ಕೆ ಆಗದೆ ಹೈಕೋರ್ಟಿಗೆ ಅಪೀಲ್ ಮಾಡಿದೆ. ಆದರೆ ಹೈಕೋರ್ಟ್ ಕೂಡ ಅದಕ್ಕೆ ಸ್ಟೇಯನ್ನು ಕೊಟ್ಟಿದೆ. ಹಾಗಾದರೆ ಹೈಕೋರ್ಟ್ನ ಜಡ್ಜ್ಗಳಿಗೆ ಸಂಬಳ ಸಿಕ್ಕುವುದಿಲ್ವ? ಅವರಿಗೆ ರಿಟೈರ್ಮೆಂಟ್ ಬೆನಿಫಿಟ್ಗಳು ಸಿಕ್ಕುವುದಿಲ್ವ? ಈ ಸೆಕ್ಯೂರಿಟಿಯವರಿಗೆ ಕೆಲವೊಬ್ಬರು ತೀರಿ ಹೋಗಿದ್ದಾರೆ. ಅವರ ಹಣವನ್ನು ಕಾನೂನಾತ್ಮಕವಾಗಿ ಗ್ರ್ಯಾಚ್ಯುಟಿಯನ್ನು ಕೊಡಬೇಕಿತ್ತು. ಕೆಲವರು ಕೆಲಸವನ್ನು ಬಿಟ್ಟು ಕೆಲಸದಲ್ಲಿ ರಿಟೈರ್ಡ್ ಆಗಿ ಹಾಗೇ ಇದ್ದಾರೆ. ಅವರ ಹಣವನ್ನು ಕೂಡ ನಮ್ಮ ನಿಮಾನ್ಸ್ ಹಾಸ್ಪಿಟಲ್ ಕೊಡದೆ ಹೈಕೋರ್ಟಲ್ಲಿ ಸ್ಟೇ ತರುವುದು ಯಾವ ಕ್ರಮ? ಈ ಹೈಕೋರ್ಟಿಗೆ ಚಾಲೆಂಜ್ ಮಾಡುವವರು ಯಾರೂ ಇಲ್ಲವ? ನಮ್ಮ ಎಲ್ಲ ಗುತ್ತಿಗೆ ನೌಕರರಿಗೆ ಹಾಗೂ ಸೆಕ್ಯೂರಿಟಿ ಗುತ್ತಿಗೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ನಮ್ಮ ವಿನಂತಿಗಳೇನೆಂದರೆ, ಗುತ್ತಿಗೆದಾರರಲ್ಲಿ ಕೆಲಸ ಮಾಡುವ ಪ್ರತಿ ನೌಕರರು ಒಟ್ಟಾಗಿ ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡಬೇಕು. ಅದು ಅಲ್ಲದೆ ನಿಮಾನ್ಸಲ್ಲಿ ಅವರಿಗೆ ಯಾವುದೇ ಸರ್ಕಾರಿ ರಜೆಗಳನ್ನು ಕೊಡುವುದಿಲ್ಲ ಅಥವಾ ಅವರಿಗೆ ಯಾವುದೇ ಓವರ್ ಟೈಮ್ಗಳನ್ನು ಕೊಡುವುದಿಲ್ಲ. ಕೇವಲ ಅವರ ಗುತ್ತಿಗೆದಾರರು ಅವರಿಂದ ಕೆಲಸವನ್ನು ಮಾಡಿಸುತ್ತಿದ್ದಾರೆ. ಈ ಬಗ್ಗೆ ಅವರ ರಿಜಿಸ್ಟ್ರಾರಿಗೆ, ಚೇರ್ಮನ್ಗಳಿಗೆ, ಡೈರೆಕ್ಟರಿಗೆ ಪತ್ರವನ್ನು ಬರೆದಿದ್ದೇವೆ. ಆದರೆ ಅಲ್ಲಿಯ ಮ್ಯಾನೇಜ್ಮೆಂಟು ಯಾವುದೇ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳಲಿಲ್ಲ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನ ಕಾರ್ಮಿಕ ಆಯೋಗವು ಈಗಾಗಲೇ ವಿಜಿಲೆನ್ಸನ್ನು ಕಳಿಸಿ ಸರಿಯಾಗಿ ಪರಿಶೀಲನೆ ಮಾಡಿದಾಗ ಈಗಿರುವ ಗುತ್ತಿಗೆದಾರರು ವರ್ಕರ್ರ ರಕ್ತವನ್ನು ಹಿಂಡು ಕುಡಿಯುತ್ತಿದ್ದಾರೆ. ಆದರೆ ಇಲ್ಲಿಯ ರಿಜಿಸ್ಟ್ರಾರ್ ಆಗಲಿ, ಅಲ್ಲಿಯ ಚೇರ್ಮನ್ಗಳಾಗಲಿ ಅಥವಾ ಡೈರೆಕ್ಟರ್ ಆಗಲಿ, HR manager ಆಗಲಿ ಈ ಬಗ್ಗೆ ಯಾವುದೇ ಯೋಚನೆಯನ್ನು ಮಾಡೋದಿಲ್ಲ. ಅದಕ್ಕಾಗಿ ನಿಮಾನ್ಸ್ನ ಎಲ್ಲ ಗುತ್ತಿಗೆಯಲ್ಲಿ ಕೆಲಸ ಮಾಡುವ ನೌಕರರಿಗೆ, ಯಾರೇ ಇರಲಿ, ಗುತ್ತಿಗೆ ಸೆಕ್ಯೂರಿಟಿ ಗಾರ್ಡ್ ಇರಲಿ ಅಥವಾ ಯಾರೇ ಇರಲಿ, ನಮ್ಮೊಂದಿಗೆ ಬನ್ನಿ. ಅದೇ ರೀತಿ ಎಲ್ಲಿ ನಮ್ಮ ವಾಣಿಜ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ಸೆಕ್ಯೂರಿಟಿ ಗಾರ್ಡುಗಳು ಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೂ 14, 18 ಗಂಟೆ ಕೆಲಸ ಮಾಡಿ ವಾರದ ರಜೆಯನ್ನು ಕೊಡದೆ ಇದ್ದ ಸಂಬಳದಲ್ಲಿ ಅವರನ್ನು ದುಡಿಸ್ತಾರೆ. ಇದು ಕಾನೂನಾತ್ಮಕ ಕಾನೂನನ್ನು ಉಲ್ಲಂಘನೆ ಮಾಡಿದಾಗೆ ಆಗುತ್ತದೆ. ಅದರಿಂದ ನಮ್ಮ ಎಲ್ಲ ಬೇಡಿಕೆಗಳನ್ನು ನಿಮಾನ್ಸ್ ಹಾಸ್ಪಿಟಲು ಮಂಜೂರ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ನಿಮಾನ್ಸ್ ಹಾಸ್ಪಿಟಲ್ನ ಮುಂದೆ ಶಬ್ದವಿಲ್ಲದೆ ಪ್ರತಿಭಟನೆಯನ್ನು ಮಾಡುತ್ತೇವೆ. ಯಾವುದೇ ರೀತಿಯಲ್ಲಿ ಯಾವುದೇ ಸ್ವರವನ್ನು ಉಚ್ಚಾರ ಮಾಡದೆ ಕೇವಲ ಮೌನ ವ್ರತದಲ್ಲಿಯೇ ಇಡೀ ಹಾಸ್ಪಿಟಲ್ನ ಸುತ್ತು ಪ್ರತಿಭಟನೆಯನ್ನು ಮಾಡುತ್ತೇವೆ. ದಯವಿಟ್ಟು ನಮ್ಮ ಈ ಬೇಡಿಕೆಗಳನ್ನು ನಿಮಾನ್ಸ್ ಮ್ಯಾನೇಜ್ಮೆಂಟು ಹಾಗೂ ಈ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ಗಳಲ್ಲಿ ನಡೆದ ಗುತ್ತಿಗೆಯಲ್ಲಿ ಕೆಲಸ ಮಾಡುವ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಮಾಡುವ ವಂಚನೆಯ ಬಗ್ಗೆ ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈ ಎಲ್ಲ ಗೌರ್ಮೆಂಟ್ಗೂ ನಾವು ಕೇಳುವುದೇನೆಂದರೆ, ಪ್ರತಿಯೊಬ್ಬ ಗುತ್ತಿಗೆಯಲ್ಲಿ ಕೆಲಸ ಮಾಡುವ ನೌಕರರಿಗೆ ಅವರ ಹಕ್ಕನ್ನು ಕೊಡತಕ್ಕದ್ದು. ಒಂದು ವೇಳೆ ನಮ್ಮ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರವಾಗಲಿ, ಸ್ಟೇಟ್ ಗೌರ್ಮೆಂಟು ಆಗಲಿ ಅವರ ಹಕ್ಕುಗಳನ್ನು ಕೊಡದಿದ್ದರೆ ನಾವು ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಮುಷ್ಕರವನ್ನು ಮಾಡುವುದು ಖಂಡಿತ. ಈ ನನ್ನ ಬೇಡಿಕೆಗಳನ್ನು ನಮ್ಮ ನಿಮಾನ್ಸ್ ಹಾಸ್ಪಿಟಲಿಗೆ ತಲುಪುವಂತೆ ಪ್ರತಿ ನೌಕರರು, ಅಲ್ಲಿ ಕೆಲಸ ಮಾಡುವ ನೌಕರರು ಇದನ್ನು ಅವರಿಗೆ ಮುಟ್ಟುವಂತೆ ಮಾಡಿ. ಅದು ಅಲ್ಲದೆ ನಮ್ಮ ಪತ್ರ ಆಂದೋಲನವು ದಿನಂಪ್ರತಿ ನಡೆಯುತ್ತಾ ಇದೆ. ಈ ನನ್ನ ವಿಡಿಯೋವನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹೋಗುವಂತೆ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. The Common People Welfare Foundation.